ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಮುಜರಾಯಿ ಮತ್ತು ವಕ್ಫ್ ಆಸ್ತಿಗಳ ಕಬಳಿಕೆದಾರರ ವಿರುದ್ಧ ದೂರು ನೀಡಿದರೆ ಕಾನೂನು ಕ್ರಮ: ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್.
ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಮುಜರಾಯಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಅವರವರು ಅದನ್ನು ಸರ್ವೆ ಮಾಡಿ ಈಗಾಗಲೇ ಗೊತ್ತಿದೆ ನಿಮಗೆ ವಕ್ಫ್ ಆಸ್ತಿಗಳು ಏನೇನಾಗಿದೆ ಅಂತಕ್ಕಂಥದ್ದು. ಹಿಂದೆ ಹಲವಾರು ಜನ ವರದಿಗಳು ಕೊಟ್ಟಿದ್ದಾರೆ, ಅದು ಏನು ಅದು ನೈಜತೆ ಎಷ್ಟಿದೆ ಗೊತ್ತಿಲ್ಲ. ಖಂಡಿತ ಈಗ ವಕ್ಫ್ ಬೋರ್ಡ್ ಅವರು ಅದ್ರ ಜವಾಬ್ದಾರಿ ಇದೆ. ಆ ರೀತಿ ಏನಾದರೂ ಇದ್ದರೆ, ಆಸ್ತಿಗಳು ಕಬಳಿಸಿರ್ತಕ್ಕಂಥದ್ದರೆ ನನ್ನ ಮಾಹಿತಿ ಕೊಡಿ, ನಾನು ವಕ್ಫ್ ಬೋರ್ಡ್ಗೆ ಬರೆದು ಅವ್ರ ಕಾನೂನು ರೀತಿ ಅವ್ರ ಕ್ರಮ ತಗೊಳ್ತಾರೆ. ಜನ ಮಾನಸಿಕ ಅಸ್ವಸ್ಥರು ಇವತ್ತು ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಬಂದು ಒಳ್ಳೇದಾಗತ್ತೆ ಅಂತಕ್ಕಂಥ ಬರ್ತಕ್ಕಂಥವ್ರಿಗೆ ಅವರಿಗೆ ವಿಶೇಷವಾಗಿ ವಕ್ಫ್ ಬೋರ್ಡ್ ಅವರು ಕೊಟ್ಟಿರ್ತಕ್ಕಂಥ ದುಡ್ಡಿದೆ. ವಕ್ಫ್ ಬೋರ್ಡ್ ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ, ಅವರ ಹಣ ಬೇರೆ ಯಾರು ಕೊಟ್ಟಿರ್ತಕ್ಕಂಥದ್ದಲ್ಲ, ಬೇರೆ ಯಾರು ಶಿಫಾರಸ್ಸು ಅಲ್ಲ. ಅವರಿಗೆ ಏನಾದರೂ ಇಲ್ಲಿ ಚಿಕಿತ್ಸೆ ಮತ್ತೊಂದು ಸೌಲಭ್ಯ ಬೇಕು ಅಂದರೆ ಮಾಡಿದ್ದಾರೆ. ಈಗ ಇದನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಇಲ್ಲಿ ಬೇರೆ ಏನು ಸೌಲಭ್ಯ ಬೇಕು ಮತ್ತೊಂದು ಬೇಕು ನಿರ್ವಹಣೆ ಮಾಡ್ತಕ್ಕಂಥದ್ದು ಈಗ ಕಟ್ಟಿರ್ತಕ್ಕಂಥದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಿಲ್ಡಿಂಗ್ನ ನಿರ್ವಹಣೆ ಕಟ್ಟಿರ್ತಕ್ಕಂಥದ್ದು. ಮುಂದಿನ ದಿವಸದಲ್ಲಿ ಸೌಲಭ್ಯ ಕೂಡ ನಾವು ಮುಂದೆ ಅದನ್ನು ವಕ್ಫ್ ಬೋರ್ಡ್ ಅವರು ನಾವು ಮಾತಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಯಾವ ತಜ್ಞ ವೈದ್ಯರು ಇಲ್ಲಿ ಬರಬೇಕು, ಏನೇನು ಬೇರೆ ವ್ಯವಸ್ಥೆ ಬೇಕು ಅಂತಕ್ಕಂಥದ್ದು, ಇದರಲ್ಲಿ ಏನು ಮೂಲ ಉದ್ದೇಶ ಇದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಏನೇನು ಶೀಘ್ರವಾಗಿ ಇದನ್ನು ಬಳಕೆ ಮಾಡುವಂಥದ್ದಾಗಬೇಕು. ಬಿಲ್ಡಿಂಗ್ ಕಟ್ಟಿದ್ದಾರೆ, ಈಗಾಗಲೇ ಉದ್ಘಾಟನೆಗೆ ರೆಡಿ ಇದೆ. ಆದರೆ ಆ ಸೌಲಭ್ಯ ಏನು ಸವಲತ್ತು ಏನು ನಂತರ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ಏನೇನು ಮಾಡಬೇಕು. ಯಾಕಂದರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಇದೆ, ಇಲ್ಲಿ ನಮ್ಮ ಮುರುಗಮಲ್ಲ ಅಲ್ಲಿ ದೊಡ್ಡದಾಗಿದೆ. ಅದರಿಂದ ಇವೆರಡನ್ನು ಯಾವ ರೀತಿ ಒಟ್ಟಿಗೆ ಮಾಡ್ತಾರಾ, ಯಾವ ರೀತಿ ಮಾಡ್ತಾರೆ ಅಂತ ಇಲಾಖೆಯಲ್ಲಿ ನಾನು ಮಾತಾಡ್ತೀನಿ.